Usually 20s is the best time. ಆಗ ನಮ್ಮ ಫರ್ಟಿಲಿಟಿನೂ ತುಂಬ ಚೆನ್ನಾಗಿರ್ತದೆ.
ಓಕೆ.
ಓಕೆ, 35 ಮೇಲೆ ಹೋದರೆ ಈ BP sugar ಬರುವ ಸಾಧ್ಯತೆಗಳಿರ್ತದೆ. 20s to 30s will be a very good time for a patient to conceive. Maximum 35 ತನಕ ಹೋಗಬಹುದು, ಪ್ರೊವೈಡೆಡ್ ಅವ್ರ ಲೈಫ್ ಸ್ಟೈಲೆಲ್ಲ ನೋಡಿಕೊಂಡ್ರೆ. ಈಗ ಶುಗರ್ ಇದ್ದಾಗ ಏನಾಗ್ತದೆ, ನಾವು ಸ್ಟಿಲ್ ಬರ್ತ್ ಅಂತ ಹೇಳ್ತೀವಿ, which is happens rarely but it is very commonly seen in diabetic patient. ಹೆಂಗೆ ಅಂತಂದರೆ ಸಡನ್ನಾಗಿ ಬೇಬಿ ಹಾರ್ಟ್ ಬೀಟ್ ನಿಂತೋಗುತ್ತೆ.
ಓ, ಹಾಂ.
Any stage it can be. 9 ತಿಂಗಳ ಕೌಂಟು ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ಬೇಕು ಶುಗರ್ ಇರೋ ಪೇಷಂಟಿಗೆ. ಆ್ಯಂಡ್ ಸ್ಕ್ಯಾನ್ಸ್ಗಳು ಫ್ರೀಕ್ವೆಂಟ್ ಆಗಿರ್ತದೆ. ರಕ್ತ ಡಾಪ್ಲರ್ಸ್ ಅಂತ ಮಾಡ್ತೀವಿ, ರಕ್ತ ಸಂಚಾರಣೆ ಮಗುವಿಗೆ ಕರೆಕ್ಟ್, ರಕ್ತ ಹೆಪ್ಪುಕಟ್ಟಲ್ಲ, ಸೊ ಬ್ಲೀಡಿಂಗ್ ಆಗೋ ಚಾನ್ಸಸ್ ಇರ್ತದೆ. ಆ್ಯಂಡ್ then exercise ಮಾಡದೇ ಇರೋದು, ಜಂಕ್ ಫುಡ್ಡು ಹೆಚ್ಚಿಗೆ ತಿನ್ನೋದು, ಹೆಲ್ದಿ ಫುಡ್ಡು ತಿನ್ನೋ ಬಗ್ಗೆ ಆಸಕ್ತಿ ಕಮ್ಮಿ ತೋರಿಸೋದು, ಇದರೆಲ್ಲ ಕಾರಣದಿಂದ ನಾವು BP sugar ಅನ್ನೋದು ಕಮ್ಮಿ ಏಜಲ್ಲೇ ನೋಡ್ತೀವಿ.
ನಮಸ್ತೆ, Vishwavani Health YouTube ಚಾನಲ್ಗೆ ಸ್ವಾಗತ. ನಾನು ದಿವ್ಯಾ ಪಂಡಿತ್. ಇವತ್ತಿನ ಒಂದು ವಿಶೇಷವಾದ ಟಾಪಿಕ್ ಏನಂದ್ರೆ, ಗರ್ಭಾವಸ್ಥೆ ಪೂರ್ವದಲ್ಲಿ BP ಮತ್ತು ಶುಗರ್ ಇದ್ರೆ ಗರ್ಭಧಾರಣೆ ಮಾಡಲು ಸಾಧ್ಯ ಇದೆಯಾ ಎನ್ನುವಂಥ ವಿಚಾರಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಮಾಹಿತಿ ನೀಡಲು ಇಂದು ನಮ್ಮೊಂದಿಗಿದ್ದಾರೆ ಖ್ಯಾತ ಸ್ತ್ರೀರೋಗ ತಜ್ಞೆ ಡಾಕ್ಟರ್ ರಶ್ಮಿ TN. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. Thank you, thank you very much.
ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ವಯಸ್ಸಿನಲ್ಲೇ ಮಹಿಳೆಯರು BP ಮತ್ತು ಶುಗರ್ನಂಥ ಆರೋಗ್ಯ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಇಂತಹ ಸಮಸ್ಯೆ ಇದ್ದಾಗ ಅವರು ಪ್ರೆಗ್ನೆನ್ಸಿ ಪ್ಲ್ಯಾನಿಂಗ್ ಮಾಡೋಕ್ಕೆ ಸಾಧ್ಯ ಇದೆಯಾ?
ನೀವು ಹೇಳೋದು ಬಹಳ ಕರೆಕ್ಟು. ನಾವು ಈ BP sugar ಅನ್ನೋದು ಚಿಕ್ಕ ವಯಸ್ಸಲ್ಲೇ, ಅಂದರೆ 20 ವರ್ಷ 30 ವರ್ಷದಲ್ಲೇ ನೋಡೋದು ತುಂಬ ಸಹಜ. ಇದಕ್ಕೆ ಮೇನ್ ರೀಸನ್ನು ಕಾರಣ ಅಂತ ಬಂತು ಅಂತಂದರೆ ಲೈಫ್ ಸ್ಟೈಲ್ ಆಗ್ತದೆ. ನಮ್ಮ ಲೈಫ್ ಸ್ಟೈಲ್ ಈಗ ಕೂತ್ಕೊಂಡು ಹೆಚ್ಚಿಗೆ ಕೆಲಸ ಮಾಡೋದು, ನಮ್ಮ ಬಾಡಿಯಲ್ಲಿ ಬಾಡಿಯ ಹೆಲ್ತ್ ಬಗ್ಗೆ ಹೆಚ್ಚಿಗೆ ಗಮನ ಕೊಡದೇ ಇರೋದು, ಎಕ್ಸಸೈಸ್ ಮಾಡದೇ ಇರೋದು, ಜಂಕ್ ಫುಡ್ಡು ಹೆಚ್ಚಿಗೆ ತಿನ್ನೋದು, ಹೆಲ್ದಿ ಫುಡ್ಡು ತಿನ್ನೋ ಬಗ್ಗೆ ಆಸಕ್ತಿ ಕಮ್ಮಿ ತೋರಿಸೋದು, ಇದರೆಲ್ಲ ಕಾರಣದಿಂದ ನಾವು BP sugar ಅನ್ನೋದು ಕಮ್ಮಿ ಏಜಲ್ಲೇ ನೋಡ್ತೀವಿ. ಸೊ ಪ್ರತಿಯೊಂದು ಹೆಣ್ಮಕ್ಳು ಯಾವಾಗಲೂ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡೋಕ್ಕಿಂತ ಮುಂಚೆ ಒಂದು ಸತಿ ಡಾಕ್ಟ್ರ್ ಹತ್ರ ಬರ್ತಾರೆ. ಇದನ್ನು ನಾವು ಪ್ರೀ ಕನ್ಸೆಪ್ಷನಲ್ ಕೌನ್ಸಿಲಿಂಗ್ ಅಂತ ಹೇಳ್ತೀವಿ. ಈ ಪ್ರೀ ಕನ್ಸೆಪ್ಷನಲ್ ಕೌನ್ಸಿಲಿಂಗಲ್ಲಿ ನಾವು ಕೆಲವೊಂದು ರಕ್ತ ಪರೀಕ್ಷೆಗಳಾಗಲಿ ಟೆಸ್ಟ್ಗಳಾಗಲಿ ಮಾಡ್ತೀವಿ. ಒಂದು ಹಸ್ಬೆಂಡು ವೈಫ್ ಇಬ್ಬರದು ತೂಕವನ್ನು ನೋಡ್ತೀವಿ. ಯಾಕಂದರೆ ಒಬೆಸಿಟಿ ಅನ್ನೋದು ಮೊಟ್ಟೆಯ ಕ್ವಾಲಿಟಿ ಮೇಲೂ ಎಫೆಕ್ಟ್ ಆಗುತ್ತೆ, ಸ್ಪರ್ಮಿನ ಮೇಲೂ ಎಫೆಕ್ಟ್ ಆಗ್ತದೆ. ಅದಾದ ನಂತರ ಅವರ ಬಿಪಿಯನ್ನು ಚೆಕ್ ಮಾಡ್ತೀವಿ. ಯೂಶ್ವಲಿ ದಪ್ಪ ಇರೋರಿಗೆ ಸ್ವಲ್ಪ ಬಿಪಿ ಹೆಚ್ಚಿಗೆ ಇರಬಹುದು. ಸೊ ಈ ಥರ ಬಿಪಿ ಹೆಚ್ಚಿಗೆ ಇದ್ದಾಗ ನಾವೇನು ಹೇಳ್ತೀವಿ ಅಂತಂದರೆ, ಒಂದು, ನಿಮ್ಮ ತೂಕವನ್ನು ಕಮ್ಮಿ ಮಾಡ್ಕೊಳ್ಳಿ. ಸೆಕೆಂಡು, ಪ್ರೆಗ್ನೆನ್ಸಿ ಸೇಫಾಗಿ ಇರುವಂತಹ ಬಿಪಿ ಟ್ಯಾಬ್ಲೆಟ್ಗಳಿಗೆ ನಾವು ಸ್ಟಾರ್ಟ್ ಮಾಡೋದಕ್ಕೆ ಹೇಳ್ತೀವಿ. ಯಾಕಂದರೆ ಬಿಪಿ ಏನಾರ ಇತ್ತು ಅಂತ ಅಂದರೆ ಅದು ಒಳಗಡೆ ಮಗುವಿನ ಬೆಳವಣಿಗೆಗೆ ಪ್ರಾಬ್ಲಮ್ ಆಗ್ತದೆ. ಓಕೆ, ಈ ಬಿಪಿ ಅನ್ನೋದು ಎರಡು ರೀತಿಯಲ್ಲಿ ನೋಡ್ತೀವಿ ನಾವು. ಒಂದು, ಪ್ರೆಗ್ನೆನ್ಸಿಗೆ ಮುಂಚೆ ಇರುವ ಬಿಪಿ ಬೇರೆ, ಪ್ರೆಗ್ನೆನ್ಸಿ ಆದ ನಂತರ ಒಂದು 4ನೇ ತಿಂಗಳು 5ನೇ ತಿಂಗಳಲ್ಲಿ ಬರೋ ಬಿಪಿಯೇ ಬೇರೆ ಥರ ಇರ್ತದೆ. ಪ್ರೆಗ್ನೆನ್ಸಿಗೆ ಮುಂಚೆ ಬರುವ ಬಿಪಿಯನ್ನು ನಾವು ಕ್ರಾನಿಕ್ ಹೈಪರ್ಟೆನ್ಷನ್ ಅಂತ ಹೇಳ್ತೀವಿ. ಪ್ರೆಗ್ನೆನ್ಸಿ ಟೈಮಲ್ಲಿ ಬರುತ್ತೆ ಬಿಪಿ, ಆ ಕಾರಣಗಳು ಬೇರೆ ಇರ್ತದೆ. ಅದು ಯೂಶ್ವಲಿ ಕಸ ಇರುತ್ತೆ, ಅಂದರೆ ಪ್ಲಸೆಂಟ ಅಂತ ಏನು ಹೇಳ್ತೀವಿ, ಅದರಿಂದ ಕೆಲವೊಂದು ಕೆಮಿಕಲ್ಸ್ ಥರ ರಿಲೀಸ್ ಆಗಿ ಬಿಪಿ ಬರ್ತದೆ. ಈ ಬಿಪಿ ಅನ್ನೋದು ಮಗುವಿಗೂ ಮತ್ತು ತಾಯಿಗೂ ತುಂಬಾ ಪ್ರಾಬ್ಲಮ್ ಆಗುವ ಸಾಧ್ಯತೆ ಇರ್ತದೆ. ಸೊ ನಾವೇನು ಮಾಡ್ತೀವಿ, ಒಂದು ಪ್ರೆಗ್ನೆಂಟಾಗಿ ಒಂದು ಪೇಷಂಟ್ ಬಂದಾಗ ನಾವು ಎರಡು ರೀತಿಯಲ್ಲಿ ಕ್ಲಾಸಿಫೈ ಮಾಡ್ತೀವಿ, ಡಿವೈಡ್ ಮಾಡ್ಕೊತೀವಿ. ಒಂದು ಲೋ ರಿಸ್ಕ್ ಪ್ರೆಗ್ನೆನ್ಸಿ ಅಂತ ಹೇಳ್ತೀವಿ, ಅಂದರೆ ಅವರಲ್ಲಿ ಯಾವುದೇ ಥರ ಪ್ರಾಬ್ಲಮ್ಸ್ಗಳು ಇರೋದಿಲ್ಲ, it's a regular pregnancy care ಕೊಡುವಂಥದ್ದು. ಇನ್ನೊಂದು ಹೈ ರಿಸ್ಕ್ ಪ್ರೆಗ್ನೆನ್ಸಿ. ಈ ಬಿಪಿ ಆಗಲಿ ಶುಗರ್ ಆಗಲಿ ಇದು ಹೈ ರಿಸ್ಕ್ ಪ್ರೆಗ್ನೆನ್ಸಿಗೆ ಬರ್ತದೆ. ಯಾಕೆ ಹೈ ರಿಸ್ಕ್ ಪ್ರೆಗ್ನೆನ್ಸಿಗೆ ಬರ್ತದೆ ಅಂತಂದರೆ, ಇವ್ರಿಗೆ ಫ್ರೀಕ್ವೆಂಟಾಗಿ ನಾವು ಚೆಕಪ್ಪನ್ನು ಮಾಡಬೇಕಾಗ್ತದೆ. ಬಿಪಿ ಬಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ತಾಯಿಗೆ ಆರೋಗ್ಯಕ್ಕೆ ತುಂಬ ಹಾನಿಕರ ಆಗ್ತದೆ. ಅಂತಂದರೆ ಅವರಿಗೆ ಕೆಲವೊಂದು ಟೈಮು ಬಿಪಿ ಜಾಸ್ತಿ ಆದಾಗ ಫಿಟ್ಸ್ ಅಂತ ಬರ್ತದೆ, ಅದನ್ನು ಎಕ್ಲಾಂಪ್ಸಿಯಾ ಅಂತ ಹೇಳ್ತೀವಿ. ಇದು ತಾಯಿ ಪ್ರಾಣಕ್ಕೆ ತೊಂದರೆ ಆಗಬಹುದು. ಓಕೆ, ಇಲ್ಲ ಅಂತಂದರೆ ಅದು ಕಿಡ್ನಿಯ ಫೇಲ್ಯೂರ್ಗಾಗಬಹುದು, ಇಲ್ಲ ಲಿವರ್ ಪ್ರಾಬ್ಲಮ್ಗಳಾಗಬಹುದು, ಇಲ್ಲಾಂದರೆ ನಾವು ಹೆಲ್ಪ್ ಸಿಂಡ್ರೋಮ್ ಅಂತ ಹೇಳ್ತೀವಿ, ಅಂದರೆ ರಕ್ತ ಹೆಪ್ಪುಗಟ್ಟಲ್ಲ, ಸೊ ಬ್ಲೀಡಿಂಗ್ ಆಗೋ ಚಾನ್ಸಸ್ ಇರ್ತದೆ. ಆ್ಯಂಡ್ then cardiac failure, ಹಾರ್ಟ್ಗೆ effect ಆಗುವ ಸಾಧ್ಯತೆಗಳಿರ್ತದೆ. ಸೊ ಹಾಗಾಗಿ ಬಿಪಿ ಅನ್ನೋದು ನಾವು ಕಾಮನ್ ಆಗಿ ಅಥವಾ ಕ್ಯಾಶುಯಲ್ ಆಗಿ ತೊಗೊಳ್ಳಿಕ್ಕೆ ಬರೋದಿಲ್ಲ. ಸೊ ನನ್ನ ಎಕ್ಸ್ಪೀರಿಯನ್ಸ್ ಹೆಂಗಿರ್ತದೆ ಅಂದರೆ, ಒಂದು ಪೇಷಂಟಿಗೆ ಬಿಪಿ ಅಂತ ಹೇಳಿದಾಗ ಬಿಪಿ ಟ್ಯಾಬ್ಲೆಟು ಅಂದರೆ ಪ್ರೆಗ್ನೆನ್ಸಿ ಸೇಫ್ ಟ್ಯಾಬ್ಲೆಟ್ಗಳು ಬೇರೆ ಇರ್ತದೆ. ಅಂದರೆ ಕೆಲವೊಂದು ಬಿಪಿ ಟ್ಯಾಬ್ಲೆಟು ನಾವು ಪ್ರೆಗ್ನೆನ್ಸಿಯಲ್ಲಿ ಅವಾಯ್ಡ್ ಮಾಡ್ತೀವಿ, ಯಾಕಂದರೆ ಅದು ಮಗು ಮೇಲೆ ಎಫೆಕ್ಟ್ ಆಗಬಹುದು ಅಂತ. ಕೆಲವೊಂದು ಟ್ಯಾಬ್ಲೆಟ್ಸ್ಗಳು ಸೇಫಾಗಿ ಇರ್ತದೆ. ಸೊ ಪ್ರೆಗ್ನೆನ್ಸಿಗೆ ಸೇಫ್ ಆಗಿರುವಂಥ ಟ್ಯಾಬ್ಲೆಟ್ಸ್ಗಳನ್ನು ಸ್ಟಾರ್ಟ್ ಮಾಡ್ತೀವಿ. ಅಫ್ಕೋರ್ಸ್ ಇದು ಮಲ್ಟಿ ಡಿಸಿಪ್ಲಿನರಿ ಅಪ್ರೋಚ್ ಆಗಿ ತೊಗೊಳ್ಬೇಕಾಗತ್ತೆ. ಈಗ ನಾನು ಆಬ್ಸ್ಟಿಟ್ರಿಷಿಯನ್ ಆಗಿ ನಾನು ನೋಡ್ತೀನಿ, ಅಲ್ಲಿಂದ ಫಿಸಿಷಿಯನು ಅವರು ನೋಡ್ತಾರೆ. ಸೊ ಕೆಲವೊಬ್ಬರಿಗೆ ನಾವು ಈ ರಕ್ತ ಪರೀಕ್ಷೆಗಳು ನಾವು ವಾರಕ್ಕೊಂದ್ಸತಿ ರಿಪೀಟ್ ಮಾಡಬೇಕಾಗತ್ತೆ, ಇಲ್ಲ 15 ದಿನಕ್ಕೊಂದ್ಸತಿ ರಿಪೀಟ್ ಮಾಡಬೇಕಾಗತ್ತೆ. ತೀರಾ ಪರಿಸ್ಥಿತಿ ಸ್ಟೇಜ್ ಜಾಸ್ತಿ ಆಗ್ತಿದೆ ಟುವರ್ಡ್ಸ್ ಬ್ಯಾಡ್ ಸೈಡ್ ಅಂತ ಅಂದಾಗ ಆಲ್ಮೋಸ್ಟ್ 2 ಡೇಸ್ ಒನ್ಸು ರಿಪೀಟ್ ಮಾಡೋ ಸಾಧ್ಯತೆ ಇರಬಹುದು, ಅಡ್ಮಿಷನ್ ಮಾಡಬಹುದು ನಾವು. ಸೊ ಈ BP ಅಂತ ಬಂದಾಗ ತಾಯಿಗೆ ಎಫೆಕ್ಟ್ ಆಗೋದನ್ನು ನೋಡ್ಕೊಳ್ಬೇಕಾಗತ್ತೆ, ಜೊತೆಗೆ ಮಗುವಿಗೂ ನೋಡ್ಕೋಬೇಕಾಗತ್ತೆ.
ಮಗು.
ಮಗುವಲ್ಲಿ ಏನಾಗ್ತದೆ, ಮಗುವಿಗೆ ರಕ್ತ ಸಂಚಾರಣೆ ಕಮ್ಮಿ ಆಗ್ತದೆ, ಸೊ ಗ್ರೋತ್ ಕಮ್ಮಿ ಆಗಬಹುದು, ಮಗು ಸುತ್ತ ನೀರು ಕಮ್ಮಿ ಆಗಬಹುದು. ಇಲ್ಲ ಅಂತಂದರೆ ಕೆಲವೊಂದು ಟೈಮು ಯೂಶಲಿ ಕಸ ಅಥವಾ ಪ್ಲಸಂಟ ಅನ್ನೋದೇನು ನಾರ್ಮಲಾಗಿ ಡೆಲಿವರಿ ಆದ ನಂತರ, ಮಗು ಹುಟ್ಟಿದ ನಂತರ ಕಸ ಬರಬೇಕಾಗತ್ತೆ. ಈ BP ಇರೋರ್ಗೆ ಏನಾಗತ್ತೆ, ಈ ಕಸ ಮಗು ಡೆಲಿವರಿ ಆಗೋಕ್ಕಿಂತ ಮುಂಚೆ ಗರ್ಭಕೋಶದೊಳಗಡೆ ಸಪ್ರೇಟಾಗಿ ಬ್ಲೀಡಿಂಗ್ ಸ್ಟಾರ್ಟ್ ಆಗುತ್ತೆ. ಕೆಲವೊಬ್ಬರಿಗೆ ಅದು ಬ್ಲೀಡಿಂಗು ಹೊರಗಡೆ ಕಾಣಬಹುದು, ಇಲ್ಲಾಂದರೆ ಗರ್ಭಕೋಶದೊಳಗಡೆ ಕಟ್ಕೊಂಡಿರ್ಬೋದು. ಇದನ್ನು ಅಬ್ರಪ್ಶೋ ಪ್ಲಸಂಟ ಅಂತ ಹೇಳ್ತೀವಿ. ಸೊ ಆವಾಗ ಮಗುವಿಗೂ ಪ್ರಾಣಕ್ಕೂ ತೊಂದರೆ ಆಗ್ಬೋದು. ರಕ್ತ ಸಂಚಾರಣೆ ಕಮ್ಮಿ ಆದಾಗ ಏನಾಗುತ್ತೆ, ಮಗುವಿಗೆ ಆಕ್ಸಿಜನೇಷನ್ ಕೂಡ ಕಮ್ಮಿ ಆಗ್ತದೆ. ಸೊ ಹಾಗಾಗಿ ಮಗುವನ್ನು ಕೂಡ ನಾವು ನೋಡ್ಕೊಂಡು ಮಾನಿಟರ್ ಮಾಡ್ಕೊಂಡು ಹೋಗ್ತಾ ಇರಬೇಕಾಗತ್ತೆ. ಕೆಲವೊಂದು ಟೈಮು ಪ್ರೀಟರ್ಮ್ ಡೆಲಿವರಿ ಆಗೋ ನೆಸೆಸಿಟಿ ಬರ್ತದೆ. ಯಾಕಂದರೆ ಮಗು ಅಷ್ಟೇ ಅಲ್ಲ, ತಾಯಿ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಎರಡೂ ನಾವು ರಿಸ್ಕನ್ನು ನೋಡ್ಕೊಳ್ಬೇಕಾಗತ್ತೆ. ಈ ಕಡೆ ಮಗು ಮೆಚುರಿಟಿ ಬರಬೇಕಾಗತ್ತೆ, ತಾಯಿ ಪ್ರಾಣಕ್ಕೂ ತೊಂದರೆ ಆಗಬಾರ್ದು. ಸೊ ಆ ಬ್ಯಾಲೆನ್ಸನ್ನ ನಾವು ಮೇಂಟೈನ್ ಮಾಡ್ಕೊಂಡು ಹೋಗಬೇಕಾಗ್ತದೆ. ಆ್ಯಂಡ್ then ಯಾವಾಗ ಬ್ಯಾಲೆನ್ಸ್ ತಪ್ಪತ್ತೋ ಆವಾಗ ನಾವು ಇಂಟರ್ವ್ಯೂನ್ ಮಾಡ್ತೀವಿ. ಸೊ ಕೆಲವೊಂದು ಟೈಮ್ ಪ್ರೀಟರ್ಮ್ ಡೆಲಿವರಿ ಆಗೋ ಸಾಧ್ಯತೆ ಇರ್ತದೆ, ಅಥವಾ ಸಿಸೇರಿಯನ್ ಆಗುವ ಸಾಧ್ಯತೆಗಳಿರ್ತದೆ, ಅಥವಾ ಮಗು ಏನಾರ NICUಗೆ ಶಿಫ್ಟ್ ಆಗುವ ಸಾಧ್ಯತೆಗಳೂ ಇರ್ತದೆ. ಸೊ ಮನೆಗೆ ಹೋದಾಗ ಒಂದು ಪೇಷಂಟು BP ಇದೆ ಅಂತ ಅಂದಾಗ ಮನೆಯವ್ರು ಏನಂತ್ಕೊತಾರೆ, ಈಗ 40-50 ವರ್ಷ ಬಂದಿರ್ತದಲ್ಲ BP, ಏ ಏನಾಗಲ್ಲ ಬಿಡು, ಒಂದು ವಾರ ನೋಡ್ಕೊಳ್ಳೋಣ, ಒಂದು 10 ದಿನ ನೋಡ್ಕೊಳ್ಳೋಣ, ಈಗಲೇ ಟ್ಯಾಬ್ಲೆಟ್ ಸ್ಟಾರ್ಟ್ ಮಾಡಿಬಿಡ್ಬೇಡ, ಮಗುಗೇನೋ ತೊಂದರೆ ಆಗ್ಬಿಡುತ್ತೆ ಟ್ಯಾಬ್ಲೆಟ್ ಸ್ಟಾರ್ಟ್ ಮಾಡಿದ್ರೆ ಅಂದ್ಕೊತಾರೆ.
ಹಾಂ,
ಬಟ್ ಅದು ಬಹಳ ತಪ್ಪದು. ಏನಾಗ್ತದೆ, ನಾರ್ಮಲ್ಲಾಗಿ 40-50 ವರ್ಷ ನೋಡೋ BPನೇ ಬೇರೆ, ಪ್ರೆಗ್ನೆನ್ಸಿಯಲ್ಲಿ ನೋಡುವ BPನೇ ಬೇರೆ.
ಬಿಪಿನೇ ಬೇರೆ.
ಇವತ್ತಿದ್ದಂಗೆ ನಾಳೆ ಇರೋದಿಲ್ಲ BP patient. Okay, ಕೆಲವೊಂದು ಟೈಮ್ BP control ಮಾಡಲಿಕ್ಕೆ ಅಂತಲೇ ಅಡ್ಮಿಟ್ ಮಾಡಿರ್ತೀವಿ. ಯಾವ ಟೈಮಲ್ಲಿ ಹೇಗೆ ಚೇಂಜ್ ಆಗಬಹುದು ಹೇಳಲಿಕ್ಕೆ ಬರೋದಿಲ್ಲ BP ಇದ್ದಾಗ.
ಓಕೆ
ಸೊ ಹಾಗಾಗಿ ಪೇಷಂಟ್ಗಳು BP ಇದ್ದಾಗ ಲೈಟಾಗಿ ತೊಗೊಳ್ಬಾರ್ದು. ಇನ್ನೊಂದು, BP ಮುಂಚೆನೇ ಇರುವ ಪೇಷಂಟು ಪ್ರೆಗ್ನೆನ್ಸಿ ಆದ ನಂತರ, ಪ್ರೆಗ್ನೆನ್ಸಿ ಟೈಮಲ್ಲಿ 5ನೇ ತಿಂಗಳಲ್ಲಿ ಕಸದಿಂದನೂ ಎಕ್ಸ್ಟ್ರಾ ಆ್ಯಡ್ ಆಗ್ತದೆ.
Okay
Chronic hypertensive superimpose with pre eclampsia ಅಂತ ನಾವು ಟರ್ಮಿನಾಲಜಿ ಕೊಡ್ತೀವಿ, ದೊಡ್ಡದಿದು.
ಓಕೆ.
ಬಟ್ ಇದು ಪ್ರಾಬ್ಲಮ್ ಆಗ್ತದೆ. ಸೊ ಹಾಗಾಗಿ BP ಇರುವ ಪೇಷಂಟಿಗೆ ತುಂಬ ಕ್ಲೋಸ್ ಮಾನಿಟ್ರಿಂಗ್ ಆಗಿ ನೋಡ್ಕೊಳ್ಬೇಕಾಗತ್ತೆ. ಹಾಗಂತ ಹೆದರ್ಕೊಂಡಿರೋ ನೆಸೆಸಿಟಿ ಏನೂ ಇಲ್ಲ. ಆದಷ್ಟು ಎಷ್ಟು ಸುಮಾರು ಪೇಷಂಟ್ಗಳು ನಾವು ನೋಡಿದ್ದೀವಿ, BP ಇರೋ ಪೇಷಂಟು ಸೇಫಾಗಿ ಡೆಲಿವರಿ ಮಾಡಿಸ್ಕೊಟ್ಟು ತಾಯಿ ಮಗು ಖುಷಿಯಾಗಿ ಮನೆಗೆ ಹೋಗ್ತೀವಿ.
ಹಾಂ,
ಬಟ್ ಹೇಗೆ ನಾವು ಸೇಫ್ ಡೆಲಿವರಿ ಮಾಡ್ಕೊಳ್ಬೇಕು ಅಂತ ಅಂದರೆ, ಡಾಕ್ಟರ್ ಜೊತೆಗೆ ಹೆಚ್ಚಿಗೆ ನೀವು ಮೀಟ್ ಮಾಡಬೇಕಾಗತ್ತೆ, ಹೆಚ್ಚಿಗೆ ಆ್ಯಂಟಿನೇಟಲ್ ಕೇರ್ ಅಂದರೆ ಚೆಕಪ್ಗಳಿಗೆ ಬರಬೇಕಾಗತ್ತೆ, ಹೇಳಿದಂತೆ ಪರೀಕ್ಷೆ ಮಾಡಬೇಕಾಗ್ತದೆ. ಅದನ್ನೆಲ್ಲ ಹೆದರ್ಕೊಳ್ಬಾರ್ದು. ಈ ಥರ ಕಾಂಪ್ಲಿಕೇಶನ್ ಆಗತ್ತೆ ಅಂತ ಒಂದು ಡಾಕ್ಟರು ಹೇಳ್ತಾರೆ, ಅದು ನಮ್ಮ ಕರ್ತವ್ಯ. ಯಾಕಂದರೆ ಹೇಳ್ದಿದ್ರೆ ಮುಚ್ಚಿಡೋದು ತಪ್ಪು. ನಿಮಗೆ ಖುಷಿ ಆಗ್ಬೋದು, ಓ ಏನೂ ಪ್ರಾಬ್ಲಮ್ ಇಲ್ಲ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಅಂದರೆ ನಿಮಗೆ ಖುಷಿ ಆಗ್ಬೋದು. ಬಟ್ ಖುಷಿಗಿಂತ ನೀವು ಕಾಂಪ್ಲಿಕೇಶನ್ ಬಗ್ಗೆ ಯೋಚನೆ ಮಾಡಿದಾಗ ನೀವು ಅದು ಬೇಗ ಏನಾರ ಪ್ರಾಬ್ಲಮ್ ಆಯಿತು ಅಂದರೆ ಇಮಿಡಿಯೇಟ್ಲಿ ನಿಮಗೆ ಗೊತ್ತಾಗತ್ತೆ, ಡಾಕ್ಟರ್ ಹತ್ರ ನಾನು ಮೀಟ್ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ನಾವು ಪೇಷಂಟ್ಗಳಿಗೆ ಹೇಳ್ತೀವಿ, ಈ ಥರ ನಿಮಗೆ ತಲೆನೋವಿದ್ರೆ, ಕಣ್ಣು ಮಂಜಾದರೆ, ಮೇಲಿನ ಭಾಗ ಹೊಟ್ಟೆ ನೋವು ಬಂದರೆ, ವಾಮಿಟಿಂಗ್ ಥರ ಆಯಿತು, ವಾಂತಿ ಥರ ಆಯಿತು, ಯೂರಿನ್ ಏನಾರ ಕಮ್ಮಿ ಆಯಿತು, ಮಗು ಮೂಮೆಂಟ್ ಏನಾರ ಕಮ್ಮಿ ಆಯಿತು, ಇಮಿಡಿಯೇಟಾಗಿ ಬನ್ನಿ ಅಂತ ಹೇಳ್ತೀವಿ. ಸೊ ಯೂಶ್ವಲಿ ಮಗು ಮೂಮೆಂಟ್ ಕಮ್ಮಿ ಅಂದ ತಕ್ಷಣ ಯಾರೂ ಇಮಿಡಿಯೇಟಾಗಿ ಯೂಶ್ವಲಿ ಬರೋದಿಲ್ಲ. ಏನು ಮಾಡ್ತಾರೆ, ಜೀರಿಗೆ ನೀರು, ಬಿಸಿ ನೀರು ಎಲ್ಲ ಕುಡ್ಕೊಂಡು ರಾತ್ರಿ ಮೂಮೆಂಟ್ ಕಮ್ಮಿ ಆಗಿದ್ರೆ ಬೆಳಗ್ಗೆ ಬರ್ತಾರೆ. ಸೊ ಆ ಥರ ಏನು ಯೂಸ್ ಆಗೋದಿಲ್ಲ. ಸೊ ನಾವೇನು ಮಾಡ್ತೀನಿ, ನನ್ನ ಪ್ರಾಕ್ಟೀಸಲ್ಲಿ ನಾನು ಪ್ರತಿಯೊಂದು ಪೇಷಂಟಿಗೂ DFMC chart ಅಂತ ಕೊಡ್ತೀನಿ, ಡೈಲಿ ಫಿಟಲ್ ಮೂಮೆಂಟ್ ಕೌಂಟ್ ಅಂತ ಅಂದ್ಬಿಟ್ಟು. ಸೊ ಇದರಲ್ಲಿ ಹೆಂಗೆ ಅಂದರೆ ದಿನಕ್ಕೆ 3 ಟೈಮು ಮಗುವಿನ ಮೂಮೆಂಟ್ ನೋಡಬೇಕಾಗತ್ತೆ. 1 ಅವರ್ ಅಷ್ಟೇ ನೋಡೋದು, ಬೆಳಗ್ಗೆ 1 ಅವರು, ಮಧ್ಯಾಹ್ನ 1 ಅವರು, ಸಾಯಂಕಾಲ 1 ಅವರು. ಯೂಶ್ವಲಿ ಊಟ ಆದ ನಂತರ ಬೇಬಿ ಮೂಮೆಂಟು ತುಂಬ ಚೆನ್ನಾಗಿರುತ್ತೆ, ಯಾಕಂದರೆ ಗ್ಲೂಕೋಸ್ ಚೆನ್ನಾಗಿ ಬರುತ್ತೆ ಮಗುವಿಗೆ, Energy ಇರ್ತದೆ.
Okay.
ಸೊ ಈ ಮೂಮೆಂಟು ಅಟ್ಲೀಸ್ಟ್ 1 ಅವರ್ಗೆ ಒಂದು 4ರಿಂದ 5 ಮೂಮೆಂಟ್ ಇದ್ದರೆ ಬೇಬಿ is good ಅಂತ ಅಂದ್ಬಿಟ್ಟು ನಾನು ಹೇಳ್ತೀನಿ. ನಾವು ಸ್ಕ್ಯಾನಿಂಗಿಂತ ನೋಡೋಕ್ಕಿಂತ ಮುಂಚೆ ಅಥವಾ NST ಅಂತ ಒಂದು ಪರೀಕ್ಷೆ ಮಾಡ್ತೀವಿ, ಅದರಲ್ಲೂ ಏನಾರು ಮಗು ಸುಸ್ತಾಗಿದೆಯಾ ಅಂತ ನೋಡೋಕ್ಕಿಂತ ಮುಂಚೆ ತಾಯಿ ಗೊತ್ತಾಗತ್ತೆ ಮಗು ಸುಸ್ತಾಗಿದೆಯಾ ಅಂತ.
Okay.
ಅದು ಒಂದೇ ಒಂದು ಮೂಮೆಂಟ್ಸು. ಈ ಮೂಮೆಂಟ್ಸ್ ಬಗ್ಗೆ ಗಮನ ಕೊಟ್ಟು ಇಮಿಡಿಯೇಟಾಗಿ ನನ್ನ ಪೇಷಂಟ್ಗೆ ನಾನು ಫೋನ್ ನಂಬರೇ ಕೊಟ್ಟಿರ್ತೀನಿ, ನಿಮಗೆ ಮೂಮೆಂಟ್ ಕಮ್ಮಿ ಆದ ತಕ್ಷಣ ನಂಗೊಂದು ಫೋನ್ ಮಾಡಿ ಅಂತ, ಅಷ್ಟು ಸಾಕು, ಸಮಥಿಂಗ್ is wrong inside ಅಂತ ಹೇಳೋದಕ್ಕೆ.
Okay. BP ಇದ್ದಾಗ ಗರ್ಭಾವಸ್ಥೆಯಲ್ಲಿ ಮನೆಮದ್ದು, ಆಯುರ್ವೇದದ ಔಷಧಗಳನ್ನ ತಗೋಬೋದಾ?
ನಾನು ಆಯುರ್ವೇದದ ಡಾಕ್ಟರ್ ಅಲ್ಲ, ಸೊ ಹಾಗಾಗಿ ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡೋದು ತಪ್ಪಾಗ್ತದೆ. ಬಟ್ ಯಾವುದೇ ಪೇಷಂಟ್ ಆಗಲಿ ಮಿಕ್ಸ್ಡಾಗಿ ಟ್ರೀಟ್ಮೆಂಟ್ ತೊಗೊಳ್ಳೋದು ಒಳ್ಳೆಯದಲ್ಲ. Either stick on to Ayurvedic treatment or allopathic treatment. ಎರಡೂ ಮಿಕ್ಸ್ ಆದಾಗ ಅದು ಹೆಂಗೆ ರಿಯಾಕ್ಟ್ ಆಗುತ್ತೆ ನನಗೆ ಗೊತ್ತಿಲ್ಲ. ನಾನು ಅದ್ರ ಬಗ್ಗೆ ಹೆಚ್ಚಿಗೆ ಸ್ಪೆಷಾಲಿಟಿ ಮಾಡಿಲ್ಲ. I am MS OBG doctor.
Okay.
So ನನಗೆ ಗೊತ್ತಿರೋ ಹಾಗೆ usually most of the patients ಆಯುರ್ವೇದಕ್ಕೆ ಈ ಟೈಮಲ್ಲಿ ಹೋಗೋದಿಲ್ಲ. ಪ್ಲಸ್ ಆ ಡಾಕ್ಟರ್ಸ್ ಕೂಡ ಹೇಳ್ತಾರೆ ನೀವು ಅಲೋಪತಿಗೆ ಶಿಫ್ಟ್ ಆಗಿ ಅನ್ನೋದನ್ನು ಕೂಡ ನಾನು ಬಹಳ ಪೇಷಂಟ್ಸನ್ನು ನೋಡಿದ್ದೀನಿ, ಕಳಿಸಿರೋರು ಅವರೇನೆ.
ಓಕೆ.
BP ಬಂದಾಗ ಎಷ್ಟು ದಿನಕ್ಕೊಮ್ಮೆ ಆಕೆ ಪರೀಕ್ಷೆಯನ್ನು ಮಾಡಿಸ್ಕೋತಾ ಇರಬೇಕಾಗತ್ತೆ?
ಡಿಪೆಂಡ್ಸ್, ಇವಾಗ BP variation ಯಾವ ಥರ ಆಗ್ತಿದೆ ಅವ್ರದ್ದು ಅಂತ ಅಂದ್ಬಿಟ್ಟು. ನಾನು ಯೂಶ್ವಲಿ ವಾರಕ್ಕೊಂದ್ಸತಿ ಪೇಷಂಟನ್ನು ಕರೆಸ್ತೀನಿ. ಆ BP ಏನಾರ ಕಂಟ್ರೋಲಲ್ಲಿ ಇತ್ತು ಅಂತಂದರೆ ಫೈನ್. ಏನಾರ ಆಮೇಲೆ ಆ ಯೂರಿನ್ ಟೆಸ್ಟ್ ಅಂತ ಮಾಡ್ತೀವಿ, ಯೂರಿನ್ ಆಲ್ಬಮಿನ್ ಅಂತ ನೋಡ್ತೀವಿ, ಅದರಲ್ಲಿ ಏನಾರ ವೇರಿಯೇಷನ್ ಬರ್ತಿದೆಯಾ ಅಂತ ನೋಡ್ಕೊತೀವಿ. ಬ್ಲಡ್ ಟೆಸ್ಟ್ಗಳಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ ಅಂತಂದರೆ ವಾರಕ್ಕೊಂದ್ಸತಿ ನೋಡ್ತೀವಿ, ಇಲ್ಲ ಅಂತಂದರೆ ವಾರಕ್ಕೆ 2 ಸತಿ ನೋಡೋ ಪರಿಸ್ಥಿತಿನೂ ಬರ್ತದೆ. ತುಂಬ ರ್ಯಾಪಿಡಾಗಿ ರೈಸ್ ಆಗ್ತಿದೆ ಅವ್ರ BP, ಈ ವಾರ ಇರೋದು ಮುಂದಿನ ವಾರ ಇರೋದಿಲ್ಲ ಅಂತ ಅಂದಾಗ ಪೇಷಂಟ್ ಅಡ್ಮಿಟ್ ಮಾಡುವ ಸಾಧ್ಯತೆ ಕೂಡ ಇರ್ತದೆ.
BP ಇರುವಂಥ ಲೇಡಿ ಗರ್ಭಾವಸ್ಥೆ ಧರಿಸೋ ಮುನ್ನ ಯಾವ್ಯಾವ ಟೆಸ್ಟ್ಗಳನ್ನು ಮಾಡಿಸ್ಕೋಬೇಕು, ಯಾವ ರೀತಿಯ ಒಂದು ಪ್ರಿಕಾಷನ್ಸನ್ನು ಆಕೆ ಪರ್ಸ್ನಲ್ ಆಗಿ ತಗೋಬೇಕಾಗತ್ತೆ?
ಸಿ, ಫಸ್ಟ್ ಥಿಂಗ್, BP ಇದ್ದಾಗ ನಾವು ಯೂಶ್ವಲಿ ಪ್ರೆಗ್ನೆನ್ಸಿ ಸೇಫ್ ಮೆಡಿಸನಿಗೆ ಆ್ಯಂಟಿ ಹೈಪರ್ಟೆನ್ಸಿವ್ಸ್, BPಗೆ ಸಂಬಂಧಂಥ ಮೆಡಿಕೇಷನ್ಸು ಪ್ರೆಗ್ನೆನ್ಸಿ ಸೇಫಾಗಿರೋದಕ್ಕೆ ಫಸ್ಟು ಶಿಫ್ಟ್ ಮಾಡ್ತೀವಿ, ಓಕೆನಾ?
ಓಕೆ ಓಕೆ
ಇದ್ರ ಜೊತೆಗೆ ನಾವು ರಕ್ತ ಪರೀಕ್ಷೆಗಳು ಅಂತ ಅಂದರೆ ಹಿಮೋಗ್ಲೋಬಿನ್ ಜೊತೆಗೆ ಪ್ಲೇಟ್ಲೆಟ್ ನೋಡ್ತೀವಿ, ಅವರ ಲಿವರ್ ಫಂಕ್ಷನ್ ಟೆಸ್ಟನ್ನು ಮಾಡಿಸ್ತೀವಿ, ಕಿಡ್ನಿ ಫಂಕ್ಷನ್ ಟೆಸ್ಟನ್ನು ಮಾಡಿಸಿ, ಅವರ ಹಾರ್ಟನ್ನು ಟೆಸ್ಟ್ ಮಾಡಿಸಿ, ಎಲ್ಲ ಒಂದು ಬೇಸ್ ಲೈನ್ ಲೆವೆಲ್ಲಿಗೆ ನೋಡ್ತೀವಿ. ಪ್ಲಸ್ ಯೂರಿನ್ ಆಲ್ಬಮಿನ್ ಇದನ್ನೆಲ್ಲ ನೋಡ್ಕೊತೀವಿ. ಇದೆಲ್ಲ ನಾರ್ಮಲ್ ಆಗಿತ್ತು ಅಂತ ಅಂದರೆ then she should be able, BP control ಇದ್ದರೆ she should be able to conceive. But ಏನಂತಂದರೆ ಫ್ರೀಕ್ವೆಂಟ್ ವಿಸಿಟ್ಸ್ ಡಾಕ್ಟರ್ಗೆ ಬರಬೇಕಾಗ್ತದೆ ಅವ್ರಿಗೆ.
ಓಕೆ. ಯಾವ ಸ್ಟೇಜಲ್ಲಿ BP ಇದ್ದರೆ ಆಕೆ ಗರ್ಭಾವಸ್ಥೆಗೆ ಒಳಗಾಗದೇ ಇರೋದು ಒಳ್ಳೆಯದು ಅಂತ?
BP ತುಂಬ ಹೈ ಇತ್ತು, ಕಿಡ್ನಿಯಲ್ಲಿ ಏನಾರ ತೊಂದರೆ ಇತ್ತು, ಅಥವಾ ಬೇರೆ ಹಾರ್ಟಲ್ಲಿ ಏನಾರ ಅದರಿಂದ ಎಫೆಕ್ಟ್ ಆಗ್ತಿದೆ, ಹಾರ್ಟ್ ಫೇಲ್ಯೂರ್ಗೆ ಆಗ್ತಿದೆ ಅಂದರೆ ಆವಾಗ ತೊಂದರೆಗಳಾಗ್ತದೆ.
BP ಇದ್ದು ಸಹ ಡಾಕ್ಟರ್ಸ್ ಒಂದು ಗೈಡೆನ್ಸ್ ಪ್ರಕಾರ ಹೋದರೆ ನಾರ್ಮಲ್ ಡೆಲಿವರಿ ಥರ ಆಗ್ಬೋದಾ?
ನಾರ್ಮಲ್ ಡೆಲಿವರಿಗೂ ಇದಕ್ಕೂ ಸಂಬಂಧ ಇಲ್ಲ. ಸಿಸೇರಿಯನ್ಗೂ ನಾರ್ಮಲ್ಗೂ BP ಇದೆಯಾ ಇಲ್ವಾ ಅನ್ನೋದು ಸಂಬಂಧ ಬರೋದಿಲ್ಲ. ಬಟ್ ಅಫ್ಕೋರ್ಸ್ ತುಂಬ BP ಜಾಸ್ತಿ ಆಯಿತು, ನಮಗೆ ಟೈಮ್ ಇಲ್ಲ ನಾರ್ಮಲ್ ಡೆಲಿವರಿ, ಯಾಕಂದರೆ ನಾರ್ಮಲ್ ಡೆಲಿವರಿ ಅನ್ನೋದು ಒಂದು ಸ್ಟ್ರೆಸ್ ಆಗ್ತದೆ.
ಓಕೆ
ಸೊ ಆ ಟೈಮಲ್ಲೂ BP shoot up ಆಗ್ಬೋದು, ಆ ಟೈಮಲ್ಲೂ ಪೇಷಂಟಿಗೆ ಫಿಟ್ಸ್ ಥರನೂ ಬರಬಹುದು. So it all depends on patient ಯಾವ ಪರಿಸ್ಥಿತಿಯಲ್ಲಿದ್ದಾರೆ ಅಂತ ಅಂದ್ಬಿಟ್ಟು. ಯೂಶ್ವಲಿ BPಯಲ್ಲೂ ನಾವು ಮೈಲ್ಡು ಮತ್ತು ಸಿವಿಯರ್ ಅಂತ ನಾವು ಕ್ಲಾಸಿಫೈ ಮಾಡ್ಕೊತೀವಿ. ಯೂಶ್ವಲಿ ಮೈಲ್ಡ್ ವೆರೈಟಿಯನ್ನು ನಾವು ನಾರ್ಮಲ್ ಡೆಲಿವರಿಗೆ ಬಿಡ್ತೀವಿ. ತುಂಬ ಸಿವಿಯರ್ ಆಗಿದೆ ಅಂತ ಅಂದಾಗ ಪೇಷಂಟಿಗೆ ಸಿಸೇರಿಯನ್ ಆಪ್ಷನ್ ಕೂಡ ಕೊಡ್ತೀವಿ. ಅಗೇನ್ ತಾಯಿ ಒಂದೇ ಡಿಪೆಂಡ್ ಆಗಲ್ಲ, ಮಗು ಕೂಡ ಡಿಪೆಂಡ್ ಆಗ್ತದೆ ಅದರಲ್ಲಿ. ಈಗ ಒಂದು ನಾರ್ಮಲ್ ಡೆಲಿವರಿಗೆ ಅಂತ ಬಿಟ್ಟಾಗ ಮಗುವಿಗೂ ಆ ಟೈಮಲ್ಲಿ ಸ್ಟ್ರೆಸ್ ಆಗ್ತದೆ. ಲೈಕ್ ಏನೋ ಪ್ರತಿಯೊಂದು ಗರ್ಭಕೋಶ ಕಾಂಟ್ರಾಕ್ಷನ್ಸು, ಹೆರಿಗೆ ನೋವು ಬಂದಾಗ ಆ ಟೈಮಲ್ಲಿ ಮಗುವಿಗೆ ರಕ್ತ ಸಂಚಾರಣೆ ಆಗೋದಿಲ್ಲ.
ಓಕೆ
ಆ ಸಂಚಾರಣೆನ ತಡ್ಕೊಳ್ಳೋ ಕೆಪಾಸಿಟಿ ಇದೆಯಾ ಅಂತ ಮಗು ಕೂಡ ಅದಕ್ಕೆ ಹೆಲ್ಪ್ ಮಾಡಬೇಕಾಗತ್ತೆ ಒಂದು ನಾರ್ಮಲ್ ಡೆಲಿವರಿ ಅಂತ ಅಂದಾಗ. ಸೊ ಎಲ್ಲ ರೀತಿಯಲ್ಲೂ ನೋಡಬೇಕಾಗತ್ತೆ. It is not simple.
Okay.
ಇಷ್ಟೇ ಹೀಗೆ ಅಂತಲ್ಲ. ಎಷ್ಟೊಂದು ಪೇಷಂಟು ನಾವು BP ಇರೋ ಪೇಷಂಟಿಗೆ ಎಲ್ಲ ಚೆನ್ನಾಗಿತ್ತು ಅಂತ ಅಂದರೆ ನಾರ್ಮಲ್ ಡೆಲಿವರಿನೂ ತುಂಬ ಜನಕ್ಕೆ ಮಾಡಿದ್ದೀವಿ.
ಓಕೆ. ಗರ್ಭಾವಸ್ಥೆಯಲ್ಲಿ BP ಬಂದಾಗ ಅದು ಪ್ರಸವದ ನಂತರನೂ ಕೂಡ ಅದು ಮುಂದುವರಿಯೋಕ್ಕೆ ಚಾನ್ಸಸ್ ಇದೆಯಾ?
ಯೂಶ್ವಲಿ ಮಗುವಿಗೆ ಏನು ಬರೋ ಚಾನ್ಸಸ್ ಇರೋದಿಲ್ಲ. ಬಟ್ ಪ್ರೆಗ್ನೆನ್ಸಿ ಟೈಮಲ್ಲಿ BP ಬಂದಿರೋದು, ನಾನು ಹೇಳದ್ನಲ್ಲ ಈಗ 4ನೇ ತಿಂಗಳು 5ನೇ ತಿಂಗಳು BP ಬಂದಿರೋದು ಯೂಶ್ವಲಿ ಡೆಲಿವರಿ ಆದ ನಂತರ ಒಂದು ತಿಂಗಳು ಒಂದೂವರೆ ತಿಂಗಳ ನಂತರ ಅದು ಯೂಶ್ವಲಿ BP normal ಆಗಿಬಿಡುತ್ತೆ. ಮೆಜಾರಿಟಿ ಆಫ್ the times ನಾವು ಒಂದೆರಡು ದಿನದಲ್ಲೇ ನೋಡಿಬಿಡ್ತೀವಿ.
ಓಕೆ.
ಯಾಕಂದರೆ ಪ್ರಾಬ್ಲಮ್ ಇರೋದು ಕಸ, ಆ ಕಸದಿಂದನೇ BP rice ಆಗ್ತಿರ್ತದೆ. ಯಾವಾಗ ಕಸ ಹೊರಗೆ ಬಂದುಬಿಡ್ತದೆ, your treatment is done, BP ಅಲ್ಲೇ ಡ್ರಾಪ್ ಆಗ್ತದೆ, ನಾರ್ಮಲ್ ಆಗಿ ಬರ್ತದೆ.
ಹಾಂ. okay.
ಬಟ್ ಪ್ರೆಗ್ನೆನ್ಸಿಗೆ ಮುಂಚೆ ಇರುವ BP, ಆ BP continue ಆಗ್ತದೆ.
ಓಕೆ. ಗರ್ಭಾವಸ್ಥೆಯಲ್ಲಿ ಕಾಡುವಂಥ ಈ BP ಶುಗರಿಂದಾಗಿ ಮಗು ಅಬ್ನಾರ್ಮಲ್ ಆಗಿ ಬೆಳವಣಿಗೆ ಆಗುವಂಥ ಚಾನ್ಸಸ್ ಎಷ್ಟಿದೆ?
ಅಬ್ನಾರ್ಮಲ್ ಅನ್ನೋದಕ್ಕಿಂತ ಗ್ರೋತ್ ಕಮ್ಮಿ ಇರ್ತದೆ, ತೂಕ ಕಮ್ಮಿ ಇರ್ತದೆ, ಆ ಥರ ಅಬ್ನಾರ್ಮ್ಯಾಲಿಟಿ ನಾವು ಹೇಳ್ಬೋದು.
ಓಕೆ. ಓಕೆ. ಈ ಒಂದು BP ಮತ್ತು ಶುಗರ್ ಸಮಸ್ಯೆ ಯಾವ ಸ್ಟೇಜಿಂದ ಸ್ಟಾರ್ಟ್ ಆಗುತ್ತೆ ಪ್ರೆಗ್ನೆನ್ಸಿಲಿ?
ಯೂಶ್ವಲಿ ನಾವು BP ಸಮಸ್ಯೆ ಅನ್ನೋದು 16ನೇ ವಾರದಿಂದ, ಅಂದರೆ 4ನೇ ತಿಂಗಳು ಪ್ರೆಗ್ನೆನ್ಸಿಯಿಂದ ಯೂಶ್ವಲಿ ನಾವು ನೋಡ್ತೀವಿ. ಆ ಟೈಮಲ್ಲಿ BP start ಆಗುತ್ತೆ. ಅದೇ ಶುಗರ್ ಅಂತ ಬಂದಾಗ 24ನೇ ವಾರದಿಂದ ಪ್ರೆಗ್ನೆನ್ಸಿ ಹಾರ್ಮೋನ್ಸಿಂದ ಶುಗರ್ ಬರುವ ಸಾಧ್ಯತೆಯನ್ನು ನಾವು 24ನೇ ವಾರದಿಂದ ನೋಡ್ತೀವಿ. ಇದೇ ಡಿಫ್ರೆನ್ಸ್ BPಗೂ ಮತ್ತು ಶುಗರ್ಗೂ. ಶುಗರ್ ಅನ್ನೋದು ತಾಯಿಗೆ ಅಷ್ಟು BP ಥರ ಎಫೆಕ್ಟ್ ಆಗೋದಿಲ್ಲ, it is comparatively less.
Okay.
But ಮಗುವಿಗೆ ಸಿಕ್ಕಾಪಟ್ಟೆ ತೊಂದರೆ ಆಗುತ್ತೆ ಶುಗರು. ಯಾಕೆಂದರೆ BP ಇತ್ತು ಅಂದರೆ ಪೇಷಂಟ್ಗೆ ಏನಾದ್ರು ಒಂದು ಸಿಮ್ಟಮ್ಸ್ ಇರ್ತದೆ. ಈಗ ನಾನು ಹೇಳ್ದಂಗೆ ತಲೆನೋವು, ಆ ಥರ ಸಿವಿಯಾರಿಟಿ ಗೊತ್ತಾಗುತ್ತೆ. ಶುಗರ್ ಅನ್ನೋದು ಸೈಲೆಂಟ್, ಅದು ಬ್ಯಾಕ್ಗ್ರೌಂಡಲ್ಲಿ ಕೆಲಸ ಮಾಡ್ತದೆ, ಏನು ಬೇಕೋ ಅದು ವಿಲನ್ ಕೆಲಸಗಳು, ಓಕೆನಾ?
Okay. Okay.
ಸೊ ತಾಯಿಗೆ ಶುಗರ್ ಬಂದಾಗ ಏನಾಗತ್ತೆ, ಒಂದು ಮಗುವಿನ ತೂಕ ಜಾಸ್ತಿ ಆಗಬಹುದು. ಎಲ್ಲರಿಗೂ ಖುಷಿ ಆಗ್ಬಿಡುತ್ತೆ, 4 kg ಮಗು, 4 kg ಮಗು ಅಂತ. ಆ್ಯಕ್ಚುಲಿ ಅದು ಖುಷಿ ಪಡುವಂಥ ವಿಷಯನೇ ಅಲ್ಲ.
Okay.
ತಾಯಿಗೆ ಪ್ರೆಗ್ನೆನ್ಸಿಯಲ್ಲಿ ಶುಗರ್ ಬಂದರೆ ಆ ಮಗುವಿಗೂ ಅರ್ಲಿ ಸ್ಟೇಜಲ್ಲಿ ಶುಗರ್ ಬರುವ ಸಾಧ್ಯತೆ ಇರ್ತದೆ.
Oh.
ಸೊ ನಾನು ಪ್ರತಿಯೊಂದು ತಾಯಿಗೂ ಶುಗರ್ ಇರೋ ಪೇಷಂಟಿಗೆ ಹೇಳೋದೇನು ಅಂತಂದರೆ, ನಿಮ್ಮ ಮಗು ಬೆಳೆದಂಗೆ ನೀವು ಮನೇಲಿ ಜಾಸ್ತಿ ಕೂರಿಸ್ಬೇಡಿ, ಆ್ಯಕ್ಟಿವಿಟೀಸ್ಗೆ ಹಾಕಿ, ಅದಕ್ಕೆ ಯಾವುದಕ್ಕಾರ ಫಿಸಿಕಲ್ ಆ್ಯಕ್ಟಿವಿಟಿ ಕ್ಲಾಸ್ಗೆ ಹಾಕಿ, ಸ್ಪೋರ್ಟ್ಸ್ಗೆ ಹಾಕಿ, ಕರಾಟೆಗೆ ಹಾಕಿ, ಡಾನ್ಸ್ಗೆ ಹಾಕಿ, ಏನಾರ ಒಂದು ಚೈಲ್ಡ್ಹುಡ್ ಒಬೆಸಿಟಿನ ನೀವು ಕಮ್ಮಿ ಮಾಡಿಸಿ.
ಹಾಂ.
ಸೊ ಅದ್ರ ಬಗ್ಗೆ ನೀವು ಫೋಕಸ್ ಇಟ್ಕೊಳ್ಬೇಕಾಗತ್ತೆ. ಯಾಕಂದರೆ ಆ ಮಗುವಿಗೂ ಡಯಾಬಿಟಿಸ್ ಬರುವ ಸಾಧ್ಯತೆ ಇರ್ತದೆ.
ಓಕೆ.
ಓಕೆ, ಆ್ಯಂಡ್ ತಾಯಿಗೆ ಶುಗರ್ ಇದ್ದಾಗ ಏನಾಗ್ತದೆ, ನಾವು ಸ್ಟಿಲ್ ಬರ್ತ್ ಅಂತ ಹೇಳ್ತೀವಿ, which is Happens rarely, but it is very commonly seen in diabetic patient. ಹೆಂಗೆ ಅಂತಂದರೆ ಸಡನ್ನಾಗಿ ಬೇಬಿ ಹಾರ್ಟ್ಬೀಟ್ ನಿಂತೋಗುತ್ತೆ.
ಓ, ಹಾಂ,
Any stage it can be, 9 ತಿಂಗಳಲ್ಲೂ ಆಗಬಹುದು ಅದು. ಸೊ ಅದಕ್ಕೆ ನಾನು ಹೇಳ್ದಂಗೆ ಬೇಬಿ ಮೂಮೆಂಟ್ ಕೌಂಟು ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ಬೇಕು ಶುಗರ್ ಇರೋ ಪೇಷಂಟಿಗೆ. ಆ್ಯಂಡ್ ಸ್ಕ್ಯಾನ್ಸ್ಗಳು ಫ್ರೀಕ್ವೆಂಟ್ ಆಗಿರ್ತದೆ. ರಕ್ತ ಡಾಪ್ಲರ್ಸ್ ಅಂತ ಮಾಡ್ತೀವಿ, ರಕ್ತ ಸಂಚಾರಣೆ ಮಗುವಿಗೆ ಕರೆಕ್ಟಾಗಿ ಆಗ್ತಿದೆಯಾ ಅಂತ ನೋಡಲಿಕ್ಕೆಲ್ಲ. ಸೊ ಕೇರ್ಫುಲ್ಲಾಗಿ ನೋಡ್ಕೊಬೇಕಾಗತ್ತೆ. ತಾಯಿಗೆ ಬಯಕೆ ಸ್ವೀಟ್ ತಿನ್ನಬೇಕು ಅಥವಾ ಮತ್ತೊಂದು ತಿನ್ನಬೇಕು ಅಂತ.
ಹೌದು.
ಬಟ್ ಡಾಕ್ಟ್ರಾಗಿ ನಮಗೂ ಬೇಜಾರಾಗ್ತದೆ ಹೇಳಲಿಕ್ಕೆ, ಶುಗರ್ ಕಂಟ್ರೋಲಲ್ಲಿ ಇಟ್ಕೊಳ್ಳಿ, ತಿನ್ನಬೇಡಿ ಜಾಸ್ತಿ, ಶುಗರಿ ಐಟಮ್ಸ್ ಆಗಿರಲಿ ಏನಾರು ಆಗಲಿ, ಶುಗರ್ ನನಗೆ ಕಂಟ್ರೋಲ್ ಬೇಕು ಅಂತ ಅಂದ್ಬಿಟ್ಟು. ಕೆಲವೊಂದು ಪೇಷಂಟ್ ಏನು ಮಾಡ್ತಾರೆ, ತುಂಬ ಸೀರಿಯಸ್ಸಾಗಿ ತಿನ್ನೋದನ್ನು ಕಮ್ಮಿ ಮಾಡಿಬಿಡ್ತಾರೆ ಶುಗರ್ ಇರೋ ಪೇಷಂಟು.
ಓಕೆ,
ಸೊ ಅವ್ರಿಗೆ ಏನಾಗ್ಬಿಡ್ತದೆ ಅಂದರೆ ಮಗುವಿನ ತೂಕನೇ ಕಮ್ಮಿ ಆಗಿಬಿಡುತ್ತೆ.
ಹಾಂ,
ಇಂಟೇಕೆ ಕಮ್ಮಿ ಇದ್ದಾಗ ಅದು ತೂಕದ ಮೇಲೆ ರಿವರ್ಸ್ ಆಗಿಬಿಡ್ತದೆ. ದಪ್ಪ ಇರೋ ಮಗು ಬದಲು ಚಿಕ್ಕದಾಗಿರೋ ಮಗು ಆಗ್ತದೆ. IUGR ಅಂತ ಹೇಳ್ತೀವಿ, ಗ್ರೋತ್ ರಿಟಾರ್ಡೇಷನ್ ಅಂತ ಅಂದ್ಬಿಟ್ಟು. ಸೊ ಆ ಥರ ಕೂಡ ನೋಡಿರ್ತೀವಿ. ಅವ್ರಿಗೆ ನಾವು ಹೇಳ್ತೀವಿ, ನೋಡಿಮ್ಮ ಇನ್ಸುಲಿನ್ ತೊಗೊಳ್ಳಿ ಪ್ರೆಗ್ನೆನ್ಸಿಯಲ್ಲಿ, ಅದರಿಂದ ಏನೂ ಪ್ರಾಬ್ಲಮ್ ಇಲ್ಲ, ನೀವು ಸ್ವಲ್ಪ ಹೆಚ್ಚಿಗೆ ತಿಂದ್ರೂ ಇನ್ಸುಲಿನ್ ಕಂಟ್ರೋಲ್ ಮಾಡುತ್ತೆ ನಿಮ್ಮ ಶುಗರು ಅಂತ. ಬಟ್ ಪೇಷಂಟ್ ಕಡೆಯಿಂದ ಏನಿರ್ತದೆ ಅಂದರೆ, ನನಗೆ ಮೆಡಿಸಿನ್ ಇಲ್ದಿರೋ ಕಂಟ್ರೋಲ್ ಬೇಕು ಅಂತ ಹೇಳಿ ತುಂಬ ಡಯಟು, ತುಂಬ ಎಕ್ಸಸೈಸ್ ಮಾಡಿಬಿಟ್ಟು ಆ ಮಗುವಿಗೆ ಆಹಾರನೇ ಕಮ್ಮಿ ಆಗಿ ಗ್ರೋತ್ ರೆಸ್ಟ್ರಿಕ್ಷನ್ ಆಗ್ತದೆ. ಸೊ ಅದೊಂಥರ ಬ್ಯಾಲೆನ್ಸು ಮೇಂಟೈನ್ ಮಾಡಬೇಕಾಗತ್ತೆ. ಈ ತೀರಾ ಹೆದರ್ಕೊಂಡು ಇರಬಾರ್ದು, ಏನೋ ಆಗ್ಬಿಟ್ಟಿದೆ ಏನೋ ಇದೆ ಅನ್ನೋದಕ್ಕಿಂತ ಡಾಕ್ಟ್ರ್ ಹೇಳ್ದಂಗೆ ಬೈ ಚಾನ್ಸ್ ಜಾಸ್ತಿ ಆಯಿತು ಅಂದರೆ ಒಂದು ಇನ್ಸುಲಿನ್ ತೊಗೊಳೋದ್ರಿಂದ ಏನೂ ತೊಂದರೆ ಆಗಲ್ಲ. ಬಟ್ ಭಾಳ ಪ್ರೆಗ್ನೆಂಟ್ ಪೇಷಂಟ್ಸ್ ಏನು ಮಾಡ್ತಾರೆ, ಹೆದರ್ಕೊತಾರೆ, ಇನ್ಸುಲಿಂದನೇ ಏನೋ ಪ್ರಾಬ್ಲಮ್ ಆಗಿಬಿಟ್ಟಿದೆ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಅದಿನ್ನೂ ಒಳ್ಳೆಯದು, ಅದು ಸರಿಯಾಗಿ ತಿನ್ಬೋದು, ಕರೆಕ್ಟಾಗಿ ಬ್ಯಾಲೆನ್ಸ್ಡಾಗಿ ತಿನ್ಬೋದು, ಶುಗರ್ ಕೂಡ ಕಂಟ್ರೋಲಲ್ಲಿ ಇರ್ತದೆ, ಮಗು ಗ್ರೋತ್ ಕೂಡ ಚೆನ್ನಾಗಾಗ್ತದೆ.
ಓಕೆ. ಈ ರೀತಿ ಸಮಸ್ಯೆ ಇದ್ದಾಗ ಫಾಲಿಕ್ ಆ್ಯಸಿಡ್, ಕ್ಯಾಲ್ಶಿಯಮು, ಐರನ್ ಟ್ಯಾಬ್ಲೆಟ್ಗಳನ್ನೆಲ್ಲ ತೊಗೋಬೋದಾ?
ಹೌದು, ತೊಗೊಳ್ಲೇಬೇಕು.
ಓಕೆ
That is part of every pregnancy.
Okay
In fact calcium ನಾವು BP ಇರೋರಿಗೆ ಎರಡು ಎರಡು ಟೈಮ್ ಕೊಡ್ತೀವಿ ನಾವು.
ಓಕೆ. ಈ ರೀತಿ ಸಮಸ್ಯೆ ಇದ್ದವರಿಗೆ ಬ್ಲಡ್ ಕೌಂಟ್ ಕಡಿಮೆ ಇದ್ದರೆ ಆವಾಗ ಯಾವ ರೀತಿಯ ಒಂದು ಟ್ರೀಟ್ಮೆಂಟ್?
ಆಮೇಲೆ ಅದು ಬ್ಲಡ್ ಕೌಂಟ್ ಅಂತಂದರೆ ಯೂಶ್ವಲಿ ನಾವು ಪ್ಲೇಟ್ಲೆಟ್ಸ್ ನೋಡ್ಕೊತೀವಿ. ಈ ಪ್ಲೇಟ್ಲೆಟ್ಸ್ ಡ್ರಾಪ್ ಆಗೋದನ್ನು ನೋಡ್ಕೊತೀವಿ. ಸೊ ಡ್ರಾಪ್ ಆಗ್ತಿದೆ ಅಂತ ಅಂದಾಗ ನಮಗೆ ಒಂದು ಸೂಚನೆ, ಡೆಲಿವರಿ ಮಾಡಲೇಬೇಕಾಗಬಹುದು ಇವ್ರಿಗೆ ಅರ್ಲಿಯಾಗಿ ಅಥವಾ whatever time it is.
ಓಕೆ. ಈ ರೀತಿಯ ಒಂದು ಸಮಸ್ಯೆ ಇರುವಂಥ ಮಹಿಳೆಗೆ ಆಕೆ ತೆಗೆದುಕೊಳ್ಳೋ ಒಂದು ಕೇರ್ ಜೊತೆಗೆ ಮನೆ ಮಂದಿ ಯಾವ ರೀತಿಯ ಒಂದು ವಿಶೇಷವಾದ ಸಪೋರ್ಟ್ ಕೊಡಬೇಕಾಗತ್ತೆ?
ಮನೆ ಮಂದಿಯವರು ಏನು ಮಾಡ್ತಾರೆ ಅಂದರೆ, BP ಅಂತ ಬಂದ ತಕ್ಷಣ ಝೀರೋ ಸಾಲ್ಟ್,
ಓಕೆ.
ನನ್ನ ಕೈಲೂ ತಿನ್ನೋಕ್ಕಾಗಲ್ಲ ಅಂತ ಊಟ ಡೈಲಿ, ಪಾಪ ಪ್ರೆಗ್ನೆಂಟ್ ಪೇಷಂಟಿಗೆ ಹೇಳ್ತಾರೆ.
<laughs>
ಸೈಂಟಿಫಿಕ್ಕಾಗಿ ನೋಡಬೇಕು ಅಂತಂದರೆ ನಾರ್ಮಲ್ ಇವಾಗ ನೀವೇನು ಅನ್ನ ಸಾರಿಗೆ ಅಥವಾ ಮತ್ತೊಂದಕ್ಕೆ ಊಟ ಹಾಕ್ಕೊಂಡು ನಾರ್ಮಲಾಗಿ ಉಪ್ಪು ಎಷ್ಟು ತಿಂತೀರೋ ಅಷ್ಟು ಉಪ್ಪು ತಿನ್ನಬಹುದು, ಅದರಿಂದ ಏನೂ ತೊಂದರೆ ಆಗೋದಿಲ್ಲ.
ಓಕೆ.
ಈ ಹೆಚ್ಚಿಗೆ ಉಪ್ಪಿರುತ್ತೆ ನೋಡಿ, ಉಪ್ಪಿನಕಾಯಿ ಅಥವಾ ಚಿಪ್ಸು ಮತ್ತೊಂದು ಈ ಥರ ಔಟ್ಸೈಡಿಂದ ಸಾಲ್ಟ್ ಇಂಟೇಕನ್ನು ಸ್ಟಾಪ್ ಮಾಡಬೇಕಾಗತ್ತೆ.
ಹಾಂ,
ಆಮೇಲೆ ಅಟ್ಲೀಸ್ಟ್ 8 ಅವರ್ ನಿದ್ದೆ ಮಾಡಬೇಕು. ಮಧ್ಯಾಹ್ನನೂ ಸ್ವಲ್ಪ ರೆಸ್ಟ್ ತೊಗೊಳ್ಬೇಕಾಗತ್ತೆ. ಪ್ರೆಷರ್ ಇಲ್ದಿರ, ಸ್ಟ್ರೆಸ್ ಇಲ್ದಿರ ಅವರಿದ್ದರೆ, ಮನೆಯವರು ಎಸ್ಪೆಷಲಿ ಅವ್ರು ಸ್ಟ್ರೆಸ್ ತೊಗೊಂಡಾಗ ಪಾಪ ಗರ್ಭಿಣಿ ಹೆಂಗಸು ಅವ್ರಿಗೆ ಭಯ ಸ್ಟಾರ್ಟ್ ಆಗಿಬಿಡುತ್ತೆ ಹೆಚ್ಚಿಗೆ. ಸೊ ಅವರು ಸ್ವಲ್ಪ ಸಪೋರ್ಟ್ ಕೊಡಬೇಕಾಗತ್ತೆ. ಏನಾಗಲ್ಲ ಅಮ್ಮ, ನಾವಿದ್ದೀವಿ, ಸುಮ್ಮನಿರು, ಎಲ್ಲ ಒಂದು ಸ್ವಲ್ಪ ಪಾಸಿಟಿವ್ ಮೋಡಲ್ಲಿ ತೊಗೊಂಡು ಹೋಗಬೇಕಾಗತ್ತೆ. ಎಷ್ಟೊಂದು ಜನಕ್ಕೆ BP ಬಂದಿದೆ, ಅವ್ರಿಗೆಲ್ಲ ಡೆಲಿವರಿ ಆಗಿಲ್ವಾ, ನಿನಗೂ ಅದೇ ಥರ ಆಗತ್ತೆ, ಸ್ಟ್ರೆಸ್ ಮಾಡ್ಕೊಬೇಡ, ಆರಾಮಾಗಿರು ಅನ್ನೋದನ್ನು ಒಂದು ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡ್ಕೊಬೇಕಾಗತ್ತೆ. ಬಟ್ ಏನಾಗ್ತದೆ, ಅವ್ರುಗಳೇ ಅಳ್ಕೊಂಡು ಕೂತಾಗ ಪಾಪ ಪ್ರೆಗ್ನೆಂಟ್ ಪೇಷಂಟ್ ಎಲ್ಲಿ ಹೋಗಬೇಕು?
ಹೆಲ್ದಿ ಪ್ರೆಗ್ನೆಂಟ್ ಫೀಲಿಂಗನ್ನು ಪಡಿಬೇಕು ಅಂತಂದರೆ ಯಾವ ಏಜಲ್ಲಿ ಪ್ರೆಗ್ನೆಂಟ್ ಆಗೋದು ಒಳ್ಳೆಯದು?
See, usually 20s is the best time. ಆಗ ನಮ್ಮ ಫರ್ಟಿಲಿಟಿನೂ ತುಂಬ ಚೆನ್ನಾಗಿರ್ತದೆ.
ಓಕೆ.
ಓಕೆ, 35 ಮೇಲೆ ಹೋದರೆ ಈ BP sugar ಬರುವ ಸಾಧ್ಯತೆಗಳಿರ್ತದೆ. 20s to 30s will be a very good time for a patient to conceive. Maximum 35 ತನಕ ಹೋಗಬಹುದು, ಪ್ರೊವೈಡೆಡ್ ಅವ್ರ ಲೈಫ್ ಸ್ಟೈಲೆಲ್ಲ ನೋಡಿಕೊಂಡ್ರೆ. ಈ 20ರಿಂದ 30 ವರ್ಷ ಇದ್ದಾಗ ಈ ಥರ BP sugar ಬರುವ ಸಾಧ್ಯತೆ ಕಮ್ಮಿ ಆಗ್ತದೆ. ಆಮೇಲೆ ಬಂಜೆತನ ಪ್ರಾಬ್ಲಮ್ಸು ಕಮ್ಮಿ ಆಗ್ತದೆ, ಪ್ರೆಗ್ನೆನ್ಸಿ ಬೇಗ ಬರ್ತದೆ, ನಾರ್ಮಲ್ ಡೆಲಿವರಿ ಆಗುವ ಸಾಧ್ಯತೆ ಕೂಡ ಹೆಚ್ಚಿಗೆ ಇರ್ತದೆ.
ಈಗ ಹೆಚ್ಚಿನವರು ಲೇಟಾಗಿ ಮದುವೆ ಆಗ್ತಾರೆ. ಸೊ ಅಂಥವರಿಗೆ ಈಗ 35 ನಂತರ ಪ್ರೆಗ್ನೆನ್ಸಿ ಮಾಡ್ಕೋಬೇಕು ಅಂತಾದಾಗ ಯಾವ ರೀತಿಯ ಒಂದು ವಿಶೇಷವಾದ ಕಾಳಜಿ ತಗೋಬೇಕು?
ಹೌದು ಹೌದು ಹೌದು. ಈ ಲೇಟಾಗಿ ನೀವು ಪ್ಲ್ಯಾನ್ ಮಾಡ್ತಿದ್ದೀರಾ ಅಂತಂದರೆ ಎರಡು ಥರ ಪೇಷಂಟ್ಸ್ ಬರ್ತಾರೆ. ಒಂದು ಮದುವೆ ಆಗದೇ ಇರೋರು, ಇನ್ನೊಂದು ಮದುವೆ ಆಗಿರೋರು. ಓಕೆ, ಮದುವೆ ಆಗದೇ ಇರೋರು ಇನ್ನೂ ಪಾರ್ಟ್ನರು ಕರೆಕ್ಟಾಗಿ ನನಗೆ ಸಿಕ್ಕಿಲ್ಲ, ಇನ್ನೂ ಟೈಮ್ ಬೇಕು ಅಥವಾ ಕೆರಿಯರ್ ಸೆಟ್ಲ್ ಆಗಬೇಕು, ಬೇರೆ ಬೇರೆ ರೀಸನ್ಸ್ ಇರ್ತದೆ. ಅವ್ರುಗಳಿಗೆ ನಾವು ಎಗ್ ಫ್ರೀಸಿಂಗ್ ಬಗ್ಗೆ ಹೇಳ್ತೀವಿ. ಓಕೆ, ಸೊ ಎಗ್ ಫ್ರೀಸಿಂಗ್ ಅಂತ ಅಂದರೆ ಏನಂತ ಅಂದರೆ, ಸಪೋಸ್ ಈಗ ಒಂದು ಹೆಣ್ಮಗಳಿಗೆ 25 ವಯಸ್ಸು ಅಂತ ಇಟ್ಕೊಳ್ಳಿ. 25 ವಯಸ್ಸಲ್ಲಿ ಅವರ ಮೊಟ್ಟೆಗಳಿಗೆ ನಾವು ಡೈಲಿ ಇಂಜೆಕ್ಷನ್ಸ್ಗಳು ಒಂದು ಸ್ವಲ್ಪ IVF ಥರನೇ ಇರ್ತದೆ ಇದು.
Okay
okay, ಒಂದು 8ರಿಂದ 12 ದಿನ ತನಕ ಇಂಜೆಕ್ಷನ್ ಕೊಟ್ಟು ಒಂದು ದಿನ ಅಡ್ಮಿಷನ್ ಮಾಡಿ, ಡೇ ಕೇರ್ ಪ್ರೊಸೀಜರ್ ಅದು.
okay
ನಿದ್ದೆ ಬರೋ ಥರ ಮೈಲ್ಡ್ ಸೆಡೇಷನ್ ಅಂತ ಹೇಳ್ತೀವಿ. ಅನಸ್ತೀಷಿಯಾ ಡಾಕ್ಟ್ರು ಕೊಡ್ತಾರೆ ಅನಸ್ತೀಷಿಯಾ ಅವರಿಗೆ. ಆ ಮೊಟ್ಟೆಗಳನ್ನೆಲ್ಲ ನಾವು ತೆಗೆದು ಕಟ್ ಮಾಡಿ ಅಂತಲ್ಲ, ವೆಜೈನಾಯಿಂದನೇ ಸ್ಕ್ಯಾನಿಂಗ್ ಮೂಲಕ ಆ ಮೊಟ್ಟೆಗಳನ್ನೆಲ್ಲ ತೆಗೆದು ಈ ಮೊಟ್ಟೆಗಳನ್ನು ಫ್ರೀಸ್ ಮಾಡ್ಬೋದು.
okay okay.
Okay, suppose ನೀವು 35 ವರ್ಷ ಆದ ನಂತರ you want to conceive ಅಂತ ಇಟ್ಕೊಳ್ಳಿ. ನಿಮ್ಮ ವಯಸ್ಸು 35 ಆಗಿರಬಹುದು, ಬಟ್ ಮೊಟ್ಟೆಯ ವಯಸ್ಸು 25 ಇರ್ತದೆ.
ಗೊತ್ತಾಗಿದೆ. ಓಕೆ.
ಯಾಕೆಂದರೆ 35 ವಯಸ್ಸಾದ ನಂತರ ಅಬ್ನಾರ್ಮಲ್ ಬೇಬಿ ಅಂದರೆ ಡೌನ್ ಸಿಂಡ್ರೋಮ್ ಬೇಬಿ ಆ ಥರ ಬರುವ ಸಾಧ್ಯತೆ ಹೆಚ್ಚಿಗೆ ಇರ್ತದೆ.
ಹೌದು.
ಓಕೆ, ಬಟ್ ಇಲ್ಲಿ ಮೊಟ್ಟೆ ಏಜ್ 25ರಲ್ಲೇ ಫ್ರೀಸ್ ಆಗಿರ್ತದೆ.
ರೈಟ್? ಅಥವಾ ನಿಮ್ಮ ವಯಸ್ಸಾಗ್ತಿದ್ದಂಗೆ ಮೊಟ್ಟೆಗಳು ಕಮ್ಮಿ ಆಗ್ತಾ ಬರ್ತದೆ. ಸಪೋಸ್ ನೀವು ಒಂದು 32, 33 ವಯಸ್ಸಿಗೆ ಡಿಸೈಡ್ ಮಾಡ್ತೀರ ನಾನು ಪ್ರೆಗ್ನೆಂಟ್ ಆಗಬೇಕು ಅಂತ, ಆವಾಗ ನಿಮ್ಮ ಮೊಟ್ಟೆಗಳ ಸಂಖ್ಯೆ ಭಾಳ ಕಮ್ಮಿ ಇರ್ಬೋದು. ಆಲ್ರೆಡಿ ಫ್ರೀಸ್ ಆಗಿದ್ದರೆ ನಿಮಗೆ ಅಷ್ಟು ಭಯ ಇರೋದಿಲ್ಲ, ರೈಟ್? ಇದು ಮದುವೆ ಆಗಿದ್ದರೆ, ಇನ್ನು ಸಪೋಸ್ ಮದುವೆ ಆಗಿ ಅಥವಾ ಪಾರ್ಟ್ನರು ಕೂಡ ಇವರೇ ನನ್ನ ಪಾರ್ಟ್ನರ್ ಅಂತ ಇದ್ದರೆ ಎಂಬ್ರಿಯೋ ಫ್ರೀಸಿಂಗ್ ಕೂಡ ಮಾಡ್ಕೊಳ್ಬಹುದು. ಇದು IVF ಎಂಬ್ರಿಯೋಸ್ ಮೊಟ್ಟೆ, ಇದೇ ಥರ ಮೊಟ್ಟೆಗಳನ್ನು ತೆಗಿತೀವಿ. ಯಾರು ಹಸ್ಬೆಂಡ್ ಇರ್ತಾರೋ ಅವ್ರ ಸ್ಪರ್ಮನ್ನು ಜೋಡಣೆ ಮಾಡಿ ಭ್ರೂಣ ಆಗ್ತದೆ ಅದು.
ಓಕೆ.
ಈ ಭ್ರೂಣನ ಫ್ರೀಸ್ ಮಾಡಿ ಇಟ್ಕೊಂಡು ಅವ್ರು ಯಾವಾಗ ಪ್ರೆಗ್ನೆನ್ಸಿಗೆ ರೆಡಿ ಇರ್ತಾರೆ ಆಗ ಈ ಭ್ರೂಣ ಬಂದು ಹಾಕಿಸ್ಕೊಂಡು ಹೋಗ್ಬೋದು.
ಹಾಂ. ಓಕೆ. ಈ ಪ್ರೊಸೆಸ್ಸಿಂದ ಮಗು ಬೆಳವಣಿಗೆ ಹೇಗಿರುತ್ತೆ? ಅಂದರೆ ನಾರ್ಮಲ್?
ಎನಿ ಅದರ್ ಪ್ರೆಗ್ನೆನ್ಸಿ ಥರನೇ, nothing to be worried.
okay. ತಾಯಿಗೆ ಮಗುಗೆ ಯಾವುದೇ ಪ್ರಾಬ್ಲಮ್ ಇರಲ್ಲ.
ಪ್ರೋಸೆಸ್ ಏನೋ ಹೊಟ್ಟೆಯಲ್ಲಿ ಅಥವಾ ಟ್ಯೂಬಲ್ಲಿ ಯೂಶ್ವಲಿ ಪ್ರೋಸೆಸ್ ಆಗೋದು ಫೆಲೋಪಿಯನ್ ಟ್ಯೂಬಲ್ಲಿ, ಗರ್ಭಕೋಶದ ಟ್ಯೂಬಲ್ಲಿ. ಆ ಟ್ಯೂಬಿನ ಕೆಲಸ ನಾವು ಲ್ಯಾಬಲ್ಲಿ ಮಾಡ್ತೀವಿ ಅಷ್ಟೆ.
Thank you doctor. ಇವತ್ತಿನ ಕಾರ್ಯಕ್ರಮದಲ್ಲಿ BP ಮತ್ತು ಶುಗರ್ ಇದ್ದಾಗ ಗರ್ಭಾವಸ್ಥೆಯಲ್ಲಿ ಯಾವ ರೀತಿ ತೊಂದರೆಗಳಾಗುತ್ತೆ, ಅದಕ್ಕೆ ಯಾವ ರೀತಿಯ ಒಂದು ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಬೋದು ಎನ್ನುವುದನ್ನು ಬಹಳ ಸಂಕ್ಷಿಪ್ತವಾಗಿ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು.
Thank you Divya ಅವರೇ, ಅವಕಾಶ ಕೊಟ್ಟಿದ್ದಕ್ಕೆ.
ಹಾಗೆ ವೀಕ್ಷಕರೇ, ಈ ರೀತಿಯ ಇನ್ನಷ್ಟು ಆರೋಗ್ಯಕರ ಮಾಹಿತಿಯನ್ನು ಪಡೆಯಲು Vishwavani Health ಯೂಟ್ಯೂಬ್ ಚಾನಲನ್ನು ನೋಡ್ಬೋದು. ಧನ್ಯವಾದಗಳು.